ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇಂದು ನಾವು ನೀವೆಲ್ಲರೂ ಒಂದು ವಿಶೇಷವಾದ ಧರ್ಮದ ಕುರಿತು ವಿಚಾರ ಮಾಡೋಣ ಬಂಧುಗಳೇ. ಸುಮಾರು 2500 ವರ್ಷಗಳ ಹಿಂದೆ ಈ ಒಂದು ಭಾರತ ದೇಶದಲ್ಲಿ ಒಂದು ವಿಶೇಷ ಧರ್ಮದ ಉದಯವಾಯಿತು ಬಂಧುಗಳೇ. ಅದೇ ಜೈನ ಧರ್ಮ ಬಂಧುಗಳೇ. ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂತೆ ಸುಮಾರು ಕನಿಷ್ಠ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಆ ಒಂದು ಸಮುದಾಯವು ತನ್ನದೇ ಆದಂಥ ಆಚರಣೆಗಳನ್ನು ಅಚ್ಚಳಿಯದಂತೆ ಈ ಒಂದು ದೇಶದಲ್ಲೆಲ್ಲ ವಿಶ್ವದಲ್ಲೇ ಮೂಡಿಸತಕ್ಕಂಥದ್ದು ನಮ್ಮ ನಿಮ್ಮೆಲ್ಲ ತಿಳಿದಂಥ ವಿಷಯ ಬಂಧುಗಳೇ. ಇದರ ಬಗ್ಗೆ ಒಂದಿಷ್ಟು ನಾವು ನೀವನ್ನು ಚಿಂತನೆಯನ್ನು ಮಾಡೋಣ, ಅದರ ಬಗ್ಗೆ ವಿಚಾರ ವಿನಿಮಯಗಳನ್ನು, ಅದರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಬಂಧುಗಳೇ. ಜೈನ ಧರ್ಮವು ತನ್ನದೇ ಆದ ಆಚಾರ ವಿಚಾರಗಳಿಗಾಗಿ ಈ ಒಂದು ದೇಶದಲ್ಲಿ ಗುರುತಿಸಲ್ಪಡ್ತದೆ ಬಂಧುಗಳೇ. ಹಾಗಾಗಿ ಅದರಲ್ಲಿ 24 ತೀರ್ಥಂಕರರು ಬರ್ತಾರೆ. ಆ ಒಂದು 24 ತೀರ್ಥಂಕರರಲ್ಲಿ 3 ತೀರ್ಥಂಕರರು ಬಹಳಷ್ಟು ಪ್ರಮುಖವಾದ ಸ್ಥಾನವನ್ನು ವಹಿಸ್ಕೊಳ್ತಾರೆ ಬಂಧುಗಳೇ. ಮೊದಲನೆಯವರು ವೃಷಭನಾಥ ಅಂತೇಳಿ. ಆ ಮೊದಲನೇ ತೀರ್ಥಂಕರ ವೃಷಭನಾಥ, ಇವರನ್ನು ಜೈನ ಧರ್ಮ ಸ್ಥಾಪಕರಂತೇಳಿ ಜೈನರು ನಂಬ್ತಾರೆ. ಆ ರೀತಿ ಬರ್ತಕ್ಕಂಥ 23ನೇ ತೀರ್ಥಂಕರರು, 23ನೇ ತೀರ್ಥಂಕರ ಆದಂಥ ಪಾರ್ಶ್ವನಾಥ ಬಂಧುಗಳೇ. ಈ ಪಾರ್ಶ್ವನಾಥರ ಜೈನ ಧರ್ಮದಲ್ಲಿ ಮತ್ತು ಜೈನ ಸಿದ್ಧಾಂತದಲ್ಲಿ ಬಹಳ ಪ್ರಮುಖವಾದ ಒಂದು ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರದ್ದು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ಅದೇ ರೀತಿ ಕೊನೆಯದಾಗಿ ಕೊನೆಯ ತೀರ್ಥಂಕರ 24ನೇ ತೀರ್ಥಂಕರಾಗಿ ಬರ್ತಕ್ಕಂಥವ್ರು ಮಹಾವೀರ ಬಂಧುಗಳೇ. ಇಂದು ಜೈನ ಧರ್ಮ ಪ್ರತಿಬಿಂಬವಾಗಿರ್ತಕ್ಕಂಥದ್ದು ಮಹಾವೀರರ ಮೇಲೆ. ಮಹಾವೀರರೇ ಈ ಒಂದು ಧರ್ಮದ ಗುರು, ಮಹಾವೀರರ ಒಂದು ಜ್ಞಾನಿಗಳು ಈ ಧರ್ಮಕ್ಕ ಅನ್ನುವಂಥ ಒಂದು ಸಂದೇಶಗಳು ನಮ್ಮ ನಿಮ್ಮೆಲ್ಲರ ಪ್ರಚಲಿತವಿದೆ, ಅದು ಸತ್ಯವೂ ಕೂಡ. ಹಾಗಾಗಿ ಮಹಾವೀರರ ಬಗ್ಗೆ ಒಂದಿಷ್ಟು ನಾವು ಅರ್ಥಕೊಂಡಾಗ ಮಹಾವೀರ ಸಿದ್ಧಾಂತ ಏನು ಹೇಳ್ತದ, ಆ ಒಂದು ಮಹಾವೀರ ಸಿದ್ಧಾಂತನೇ ಈ ಒಂದು ಜೈನ ಧರ್ಮದ ಸಿದ್ಧಾಂತವಾಗಿ ಮಾರ್ಪಡ್ತದೆ ಬಂಧುಗಳೇ. ಮಹಾವೀರರು ತನ್ನ ಒಂದು ಚಿಕ್ಕ ವಯಸ್ಸಿನಲ್ಲೇ ಕೂಡ ಒಂದು ಸತ್ಯಕ್ಕಾಗಿ ಅರಸುತ್ತಾ ಕಠಿಣವಾದ 13 ವರ್ಷಗಳ ಒಂದು ಕಠಿಣ ತಪಸ್ಸುಗಳನ್ನು ದೇಹ ದಂಡನೆಗಳನ್ನು ಮಾಡಿಕೊಂಡು ಆ ಒಂದು ಜ್ಞಾನ ಉದಯವನ್ನು ಪಡೆದರು ಬಂಧುಗಳೇ. ಆ ಒಂದು ಪರಿಣಾಮವಾಗಿ ಈ ಒಂದು ಸುಂದರವಾದ ಸಿದ್ಧಾಂತವನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಜೈನ ಧರ್ಮದ ಬಗ್ಗೆ ಒಂದಿಷ್ಟು ತಿಳ್ಕೊಬೇಕಾದ್ರೆ, ಜೈನ ಧರ್ಮವು ದೇವರ ಅಸ್ತಿತ್ವವನ್ನು ನಂಬುವುದಿಲ್ಲ ಬಂಧುಗಳೇ. ಇದನ್ನು ನಾವು ನೆನಪಿಡಬೇಕು. ದೇವರ ಅಸ್ತಿತ್ವವನ್ನು ನಂಬುವುದಿಲ್ಲ, ಆದರೆ ಆತ್ಮದ ಅಸ್ತಿತ್ವವನ್ನು ನಂಬುತ್ತದೆ. ದೇವರು ಇಲ್ಲ ಅನ್ನುತ್ತದೆ, ಆದರೂ ಕೂಡ ಆತ್ಮವನ್ನು ನಂಬುತ್ತದೆ. ಆತ್ಮವನ್ನು ನಂಬಿದರೂ ಕೂಡ ಆತ್ಮವು ಮತ್ತೊಬ್ಬರ ಕೈಯಲ್ಲಿ ಅಥವಾ ಮತ್ತು ದೇವರ ಅಧೀನದಲ್ಲಿ ಇರುತ್ತದೆ ಎನ್ನುವಂಥದ್ದನ್ನು ನಂಬುವುದಿಲ್ಲ. ಸ್ಪಷ್ಟವಾಗಿ ನಾವು ತಿಳಿದಿರುವಂತೆ ಆತ್ಮವು ಬೇರೆಯೊಬ್ಬರ ಅಧೀನದಲ್ಲಿ ಅಥವಾ ದೇವರ ಅಧೀನದಲ್ಲಿ ಆತ್ಮ ಇರುತ್ತದೆ ನಂಬುವುದಿಲ್ಲ. ಆತ್ಮ ಒಂದು ಸ್ವತಂತ್ರವಾದಂಥ ವಸ್ತು, ಅದಕ್ಕಾಗಿ ತನ್ನದೇ ಆದ ಸ್ವತಂತ್ರವಾಗಿರ್ತದೆ, ಅದು ಆತ್ಮ ಸ್ವತಂತ್ರವಾಗದಂಥದ್ದು ಅನ್ನೋದಂಥ ಸತ್ಯವನ್ನು ಸಾರ್ತದೆ ಬಂಧುಗಳೇ. ಹಾಗಾಗಿ ಈ ಒಂದು ಜೈನ ಧರ್ಮದಲ್ಲಿ ಒಂದು ವಿಶಿಷ್ಟವಾದ ಸಿದ್ಧಾಂತಗಳನ್ನು, ಒಂದು 4-5 ಸಿದ್ಧಾಂತಗಳನ್ನು ಮಹಾವೀರರು ಹೇಳ್ತಾರೆ. ಮೊದಲನೇದು ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ ಅಂತೇಳಿ. ಈ ಒಂದು 5 ಸಿದ್ಧಾಂತಗಳು ನೋಡಿಕೊಂಡಾಗ ಜೈನ ಧರ್ಮವು 5 ಸಿದ್ಧಾಂತದ ಮೇಲೆ ನಿಂದಿರ್ತದೆ. ಯಾಕಂದ್ರೆ ಸತ್ಯವನ್ನು ಈ ಒಂದು ಧರ್ಮದ ಜೀವಾಳವಾಗಿ ಅವರು ಕಾಣ್ತಾರೆ. ಸತ್ಯನೇ ನಮ್ಮೆಲ್ಲರಿಗೂ ಸತ್ಯದ ಒಂದು ಒಂದು ಖಡ್ಗವನ್ನು ಹಿಡಿದು ಈ ಒಂದು ಧರ್ಮದ ತಳಹದಿಯನ್ನು ನಡೆಸಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಸುಳ್ಳನ್ನು ಆಡಬಾರ್ದು, ಕಳ್ಳತನವನ್ನು ಮಾಡಬಾರ್ದು, ಅಷ್ಟೇ ಕಳ್ಳತನವನ್ನು ಮಾಡಬಾರ್ದು. ಮತ್ತು ಅದೇ ರೀತಿ ಅಪರಿಗ್ರಹ ಅಂತಂದರೆ ತನಗೆ ಬೇಕಾದಕ್ಕಿಂತ ಹೆಚ್ಚಾದ ವಸ್ತುಗಳನ್ನು ಸಂಗ್ರಹಣೆ ಮಾಡ್ಬೋದು, ಅದು ಸಮಾಜಕ್ಕೆ ದ್ರೋಹ ಅಂತ ಹೇಳ್ತಾರೆ. ಅದೇ ರೀತಿ ಮಹಾವೀರರು ಕೊಟ್ಟಂಥ ಇನ್ನೊಂದು ಬ್ರಹ್ಮಚರ್ಯ ಬಂಧುಗಳೇ, ಅವರು ಒಂದು ತನ್ನ ಒಂದು ಆತ್ಮವನ್ನು ಮೋಕ್ಷ ಪಡಬೇಕಾದರೆ, ಸಾಧನೆಯನ್ನು ಮಾಡಬೇಕಾದ್ರೆ ಬ್ರಹ್ಮಚರ್ಯ ಅತಿ ಅವಶ್ಯಕ ಅಂತೇಳಿ ಮಹಾವೀರರ ಒಂದು ಕೊಡುಗೆನೇ ಈ ಒಂದು ಬ್ರಹ್ಮಚರ್ಯ. ಆದರೆ ಇವೆಲ್ಲವನ್ನು ತುಲನಾತ್ಮಕ ನೋಡಿದಾಗ ಜೈನ ಧರ್ಮ ಯಾವುದು ವಿಷಯಕ್ಕಾಗಿ ಒಂದು ಮಹತ್ವವನ್ನು ಪಡ್ಕೊಂಡಿರ್ತದೆ ಅಂದ್ರೆ ಅಹಿಂಸೆ ಎನ್ನುವಂಥ ಪದಕ್ಕಾಗಿ ಬಂಧುಗಳೇ. ಯಾವುದೇ ಒಂದು ಧರ್ಮದ ಎಲ್ಲ ಒಂದು ಧರ್ಮದಲ್ಲಿ ಕೂಡ ಅಹಿಂಸೆ ಪಾತ್ರ ಆದರೂ ಕೂಡ ಈ ಒಂದು ಜೈನ ಧರ್ಮದಲ್ಲಿ ಇರ್ತಕ್ಕಂಥ ಅಹಿಂಸೆ ಬಹಳ ದೊಡ್ಡದು. ಹಾಗಾಗಿ ಹೆಚ್ಚಿಗೆ ಫೋಕಸ್ ಕೊಡ್ತಕ್ಕಂಥದ್ದು ಈ ಜೈನ ಧರ್ಮ ಅಹಿಂಸಾ ಪದವನ್ನು ಬಂಧುಗಳೇ. ಯಾಕಂದ್ರೆ ಸರ್ವಜ್ಞ ಒಂದು ಕಡೆ ಒಂದು ಮಾತು ಹೇಳ್ತಾನೆ, ಕೊಲ್ಲುವ ಧರ್ಮಗಳನ್ನು ಒಯ್ದು ಒಲೆಯೊಳಗಿಕ್ಕು ಕೊಲ್ಲಬಾರದೆಂಬ ಜೈನ ಧರ್ಮವನ್ನ ತಲೆಯ ಮೇಲಿಕ್ಕು ಸರ್ವಜ್ಞ ಅಂತೇಳಿ. ಎಲ್ಲ ಧರ್ಮಗಳನ್ನು ಕೂಡ ಅಹಿಂಸೆ ಬಗ್ಗೆ ಹೇಳಿದ್ರು ಕೂಡ ಕಠೋರವಾಗಿ ಮತ್ತು ಪಾಲನೆ ಮಾಡ್ತಕ್ಕಂಥದ್ದು ಜೈನ ಧರ್ಮ ಬಂಧುಗಳೇ. ಅವರು ಅಹಿಂಸೆಯ ಬಗ್ಗೆ ತನ್ನದೇ ಆದಂಥ ನಿಲುವನ್ನು ಹೊಂದಿರ್ತಾರೆ. ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಗಿಡ, ಸಸಿ, ಮರಗಳಲ್ಲಿ ಕೂಡ ಜೀವ ಇದೆ. ಹಾಗಾಗಿ ಅದು ಒಂದು ಅವು ಎಲ್ಲವನ್ನು ಕೂಡ ನಾವು ಹಿಂಸೆಯನ್ನು ಮಾಡಬಾರ್ದು, ಅವರೆಲ್ಲರನ್ನು ಪ್ರೀತಿ ಮಾಡಬೇಕು ಅನ್ನುವಂಥ ಸತ್ಯ ಒಂದು ಪಾಲನೆಯನ್ನು ಮಾಡ್ತಕ್ಕಂಥವ್ರು ಜೈನ ಬಂಧುಗಳೇ. ಅವರು ಮಳೆಗಾಲದ ಸುಮಾರು 4 ತಿಂಗಳ ಪರ್ಯಂತ ಜೈನ ಮುನಿಗಳು ತನ್ನ ಮನೆಯನ್ನು ಬಿಟ್ಟು ಕೂಡ ಹೊರಗಡೆ ಹೋಗೋದಿಲ್ಲ. ಯಾಕಂತಂದ್ರೆ ಮಳೆಗಾಲದಲ್ಲಿ ಅನೇಕ ಕ್ರಿಮಿ ಕೀಟಗಳು ಓಡಾಡ್ತಾ ಇರ್ತವೆ. ಕಾಲಲ್ಲಿ ಕೂಡ ನಮಗೆ ಕಾಣದೇ ಆದಂಥ ಕ್ರಿಮಿಕೀಟಗಳನ್ನು ನಾವು ತುಳಿದು ಕೊಲೆ ಮಾಡ್ತೀವಿ ಅನ್ನುವಂಥ ಒಂದು ಭಾವನೆಯಿಂದ ಅವರು 4 ತಿಂಗಳ ಮಳೆಗಾಲದ 4 ತಿಂಗಳು ಕೂಡ ತನ್ನ ಒಂದೇ ಮನೆಯಲ್ಲಿ ಉಳಿದು ಆ ನಂತರ 8 ತಿಂಗಳ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂತೆ ತಮ್ಮ ಧರ್ಮದ ಪ್ರಚಾರವನ್ನು ಮಾಡ್ಕೋತಾ ಹೋಗ್ತಾರೆ. ಇಂಥ ಒಂದು ಜೈನ ಧರ್ಮವು ಅಹಿಂಸಾ ಧರ್ಮವಾಗಿದ್ದು ಅಹಿಂಸಾ ಪರಮ ಧರ್ಮವಾಗಿದೆ ಬಂಧುಗಳೇ. ಹಾಗಾಗಿ ಈ ಒಂದು ಜೈನ ಧರ್ಮದ ಸಿದ್ಧಾಂತವೇ ಒಂದು ದೇವರ ಬಗ್ಗೆ ಒಪ್ಪದಿದ್ದರೂ ಕೂಡ ಆತ್ಮದ ಅಸ್ತಿತ್ವವನ್ನು ನಂಬುತ್ತದೆ ಮತ್ತು ಜೈನದ ಒಂದು ಅಹಿಂಸಾ ಪದ್ಧತಿಯನ್ನು ಇಡೀ ವಿಶ್ವಕ್ಕೆ ಯಾವುದಾದ್ರೂ ಒಂದು ಧರ್ಮ ಕಠೋರವಾಗಿ ಮತ್ತು ನಿಷ್ಠೆಯಿಂದ ಪರಿಪಾಲನೆ ಮಾಡಿ ಮತ್ತು ತೋರಿಸ್ತಕ್ಕಂಥ ಒಂದು ಧರ್ಮ ಇದ್ದರೆ ಆ ಒಂದು ಇದು ಜೈನ ಧರ್ಮ. ಹಾಗಾಗಿ ಈ ಒಂದು ಮಹಾವೀರರ ಮತ್ತು ಈ ಒಂದು ಜೈನ ಧರ್ಮದ ವಿಚಾರಗಳು ಇನ್ನಷ್ಟು ಬಹಳ ಅನೇಕ ವಿಚಾರಗಳನ್ನು ನಾವು ನೀವೆಲ್ಲರೂ ಇದರ ಬಗ್ಗೆ ಇನ್ನೂ ಕಂಡುಕೊಳ್ಬೇಕಾಗಿದೆ. ಅದಕ್ಕಾಗಿ ಮುಂದೆ ಇದರ ಬಗ್ಗೆ ನಾವು ನೀವೆಲ್ಲರೂ ಅರಿತುಕೊಳ್ಳೋಣ ಅನ್ನುವಂಥ ಮಾತನ್ನು ತಿಳಿಸ್ತಾ ಒಂದೆರಡು ಮಾತನ್ನು ವಿರಾಮ ಆಗ್ತೀನಿ. ಶರಣ ಶರಣಾರ್ಥಿ.